Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ಈ ಪಾಡ್ಕಾಸ್ಟ್ ನಲ್ಲಿ ಮಕರ ರಾಶಿಯ ಬಗ್ಗೆ ಗುರುಗಳು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ.
ಯಾರನ್ನ ಒಳ್ಳೆಯವರು ಅನ್ಕೊಂಡಿದ್ರು ಈ 7.5 ವರ್ಷದಲ್ಲಿ ಮಕರ ರಾಶಿಯವರಿಗೆ ಅವರ ನಿಜವಾದಂತಹ ಬಣ್ಣ ಬಯಲಾದಂಥದ್ದು. ಒಂದು ಜೇಬಲ್ಲಿ ದುಡ್ಡಿದೆ, ಆದ್ರೆ ಅದನ್ನ ಅನುಭವಿಸುವಂತ ಯೋಗ ಇಲ್ಲ. ಏಪ್ರಿಲ್ 2025ರಿಂದ ಮಕರ ರಾಶಿಯವರಿಗೆ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂತಹ ಕಾಲ ಆರಂಭ ಆಗಿದೆ. ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ, ಒಂದ ಎರಡ ಸಾಕಷ್ಟು ಖುಷಿಯನ್ನ ಕೊಟ್ಟು ಹೋಗ್ತಾ ಇದ್ದಾರೆ. ಈ ವರ್ಷ ಪೂರ್ತಿ ನಾವೇನು ಹೆಜ್ಜೆಗಳನ್ನ ಇಡ್ತೀವಿ ಯೋಚಿಸಿ ನಿರ್ಧಾರ ತಗೋಬೇಕು ಅಂತ ಬರುತ್ತೆ. ಇನ್ನು ಆರೋಗ್ಯದ ದೃಷ್ಟಿ ಅಂತ ಬಂದಾಗ ಒಂದ್ ಸ್ವಲ್ಪ ಈ ವರ್ಷ ನೀರನ್ನ ಜಾಸ್ತಿ ನೀವು ಕುಡಿಬೇಕಾಗುತ್ತೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 2025ರಲ್ಲಿ ವಿವಾಹ ಆಗೇ ಆಗತ್ತೆ, ಕಂಕಣ ಬಲ ಕೂಡಿ ಬರುತ್ತೆ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, ನಮ್ಮ jeeth media networks ನಲ್ಲಿ ವಿಶೇಷವಾದಂತಹ ಪಾಡ್ಕಾಸ್ಟ್ ಅನ್ನ ಗುರುಜಿಗಳಾದಂತಹ sudhindra deshpande ಅವರು ನಡೆಸ್ಕೊಂಡು ಬರ್ತಾ ಇದ್ದಾರೆ. ಯುಗಾದಿ ಹೊಸ ವರ್ಷದ ಕ್ಯಾಲೆಂಡರ್ ಪ್ರಕಾರ ಯಾವ್ಯಾವ ರಾಶಿಗೆ ಯಾವ್ಯಾವ ಶುಭ ಫಲಗಳು ಇದೆ, ಅವ್ರು ಯಾವ್ಯಾವ ರೀತಿಯಾದಂತಹ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತಾ ಇದ್ದಾರೆ. ಅದರಂತೆ ಇವತ್ತಿನ ಈ ಪಾಡ್ಕಾಸ್ಟ್ ನಲ್ಲಿ ಮಕರ ರಾಶಿಯ ಬಗ್ಗೆ ಗುರುಗಳು ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದಾರೆ. ಇನ್ನೇನು ಸಾಡೆ ಸಾತಿ ಮುಗಿತಾ ಬರ್ತಾ ಇದೆ ಮಕರ ರಾಶಿಗೆ. ಹೀಗಾಗಿ ಈ ಯುಗಾದಿ ಕ್ಯಾಲೆಂಡರ್ ಪ್ರಕಾರ ಯಾವ ರೀತಿ ಆಗಿದೆ, ಶುಭ ಫಲಗಳು ಯಾವ ರೀತಿ ಆಗಿದೆ, ಏನೇನ್ ಪರಿಹಾರಗಳನ್ನ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಗುರುಗಳ ಜೊತೆ ಕೇಳಿ ತಿಳ್ಕೊಳ್ಳೋಣ. ಮೊದಲನೇದಾಗಿ ಗುರುಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ಮಕರ ರಾಶಿ ಅಂದ್ರೆ ಸುಮಾರು 7.5 ವರ್ಷಗಳ ಸಾಡೆ ಸಾತನ್ನ ಇನ್ನೇನೋ ಮುಗಿಸ್ತಾ ಬರ್ತಾ ಇದ್ದಾರೆ. ಹೀಗಾಗಿ ಮಕರ ರಾಶಿಗೆ ಯಾವ ರೀತಿ ಆಗಿದೆ ಯುಗಾದಿ ವರ್ಷದ ಹೊಸ ಕ್ಯಾಲೆಂಡರ್ ಪ್ರಕಾರ ಗುರುಗಳು?
ಖಂಡಿತ. ನಾನು ಈ ಹಿಂದಿನ ಸಂಚಿಕೆಯಲ್ಲಿ ಹೇಳ್ತಾ ಇದ್ದೆ, ಧನುರಾಶಿಯವರು ಕೂಡ ಸುಮಾರು 2014ರಿಂದ 22ರವರೆಗೆ ಹೇಗೆ ಒಂದು ಸಾಡೆ ಸಾತಿ ಎನ್ನುವ ಒಂದು ಬೆಂಕಿಯ ಮೇಲೆ ನಡ್ಕೊಂಡು ಬಂದರು ಅಂತ ಹೇಳಿ, ಅದೇ ರೀತಿ ಮಕರ ರಾಶಿಯವರು ಕೂಡ ಈ 7.5 ವರ್ಷ ಬಹಳ ಸಫರ್ ಆಗ್ಬಿಟ್ಟಿದ್ದಾರೆ. ಜೀವನವನ್ನ ತುಂಬಾ ಹತ್ತಿರದಿಂದ ನೋಡಿದ್ದಾರೆ. ಯಾರು ಒಳ್ಳೆಯವರು, ಯಾರು ಕೆಟ್ಟವರು, ಯಾರನ್ನ ಒಳ್ಳೆಯವರು ಅನ್ಕೊಂಡಿದ್ರು ಈ 7.5 ವರ್ಷದಲ್ಲಿ ಮಕರ ರಾಶಿಯವರಿಗೆ ಅವರ ನಿಜವಾದಂತಹ ಬಣ್ಣ ಬಯಲಾದಂಥದ್ದು. ಇವರು ಒಳ್ಳೆಯವರ, ಇವರು ಕೆಟ್ಟವರ ಅಂತ ಹತ್ತಿರದಿಂದ ಜೀವನ ನಿಜ ದರ್ಶನ ಮಾಡಿಸಿರುವಂಥದ್ದು. ಈ ಒಂದು ಫಿನಾನ್ಸಿಗೆ ಸಂಬಂಧಪಟ್ಟಂತೆ ಅವರು ಎಷ್ಟು ಸಫರ್ ಪಟ್ಟಿದ್ದಾರೆ ಅಂತಂದ್ರೆ ಈ 7.5 ವರ್ಷದಲ್ಲಿ ಮಕರ ರಾಶಿಯವರು ಬಹಳ ಬಹಳ ಒಂದು ಜೇಬಲ್ಲಿ ದುಡ್ಡಿದೆ, ಆದರೆ ಅದನ್ನ ಅನುಭವಿಸುವಂತ ಯೋಗ ಇಲ್ಲ. ಅಥವಾ ನಮಗೆ ತಕ್ಷಣಕ್ಕೆ ಹಣದ ಅವಶ್ಯಕತೆ ಇದೆ, ಹಣ ಹೊಂದಾಣಿಕೆ ಆಗ್ತಾ ಇಲ್ಲ. ಆರೋಗ್ಯ ಇದ್ದಕ್ಕಿದ್ದಂತೆ ಹದಗೆಟ್ಟು ಬಿಡುವಂಥದ್ದು, ಆಸ್ಪತ್ರೆಗೆ ಅಲೆದಾಡುವಂಥದ್ದು, ಮನೆಯಲ್ಲಿ ಒಬ್ಬರಾದ ಮೇಲೆ ಒಬ್ಬರು ಹುಷಾರು ತಪ್ಪುವಂಥದ್ದು, ಅಥವಾ ಮನೆಯಲ್ಲಿ ಜಾನುವಾರುಗಳಿದ್ರೆ ಅವುಗಳಿಗೂ ಕೂಡ ಜಾಡ್ಯ, ಮನೆಯಲ್ಲಿ ಸ್ಟಡಿ ಮಾಡುವಂಥ ಮಕ್ಕಳಿದ್ರೆ ಅವರಿಗೆ ಸ್ಟಡಿಯಿಂದ ಫೋಕಸ್ ಹೊರಟು ಹೋಗುವಂಥದ್ದು, ವ್ಯಾಪಾರ ವ್ಯವಹಾರ ಸಡನ್ ಆಗಿ ಡ್ರಾಪ್ ಆಗುವಂಥದ್ದು. ಒಂದ ಎರಡ ಮಕರ ರಾಶಿಯವರು 7.5 ವರ್ಷಗಳಲ್ಲಿ ಒಂದು ರೀತಿ ನರಕ ಯಾತನೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಆದರೆ ನಾನು ಹೇಳುವ ಥರ ಶನಿ ಭಗವಾನ್ರು 7.5 ವರ್ಷ ಕಂಟಿನ್ಯೂಸ್ ಪೀಡನೆಯನ್ನ, ಕಷ್ಟಗಳನ್ನ ಕೊಡೋದಿಲ್ಲ. ಅದರಲ್ಲಿ 2.5 ವರ್ಷ ಮಾತ್ರ ಸಾಡೆ ಸಾತಿ ಅಂದ್ರೆ 7.5 ವರ್ಷದಲ್ಲಿ 2.5 ವರ್ಷ ಮಾತ್ರ ನರಕ ಯಾತನೆಯನ್ನ ತುಂಬಾ ಹೆಚ್ಚಿನ ರೀತಿಯಲ್ಲಿ ಕೊಡ್ತಾರೆ. ಇನ್ನ ಕೊನೆಯದಾಗಿ ಈ ಸಾಡೆ ಸಾತಿ ಬಿಟ್ಟು ಹೋಗುವಾಗ ಕೊನೆಯ 2.5 ವರ್ಷ ಎರಡೂ ಕೈಯಿಂದ ಬಂಗಾರದ ಮಳೆಯನ್ನು ಸುರಿಸಿ ಹೋಗುವಂಥದ್ದು. ಹಾಗಾಗಿ ಮಕರ ರಾಶಿಯವರಿಗೆ ವಿಶ್ವಾವಸು ನಾಮ ಸಂವತ್ಸರ 2025 ಮಾರ್ಚ್ ತಿಂಗಳಲ್ಲಿ ಏನು ಯುಗಾದಿ ಬಂದಿದೆ 30ಕ್ಕೆ, ಏಪ್ರಿಲ್ 2025ರಿಂದ ಮಕರ ರಾಶಿಯವರಿಗೆ ಸುವರ್ಣ ಅಕ್ಷರಗಳಿಂದ ಬರೆದಿಡುವಂಥ ಕಾಲ ಆರಂಭ ಆಗಿದೆ. ಬಂಗಾರದಂಥ ದಿನಗಳು ಆರಂಭ ಆಗಿದೆ. ಯಾಕೆಂದ್ರೆ ಸಾಕು, 7.5 ವರ್ಷ ಕಷ್ಟಪಟ್ಟಿದ್ದು ಸಾಕು ಅಂತ ಹೇಳಿ ಶನಿ ಭಗವಾನರು ಇನ್ನವರಿಗೆ ಎರಡೂ ಕೈಯಿಂದ ಸುಖ, ಸಂಪತ್ತು, ಸಮೃದ್ಧಿ, ಐಶ್ವರ್ಯ ಎಲ್ಲ ಕೊಟ್ಟು ಹೋಗ್ತಾ ಇದ್ದಾರೆ. ಕಂಕಣ ಭಾಗ್ಯ ಕೂಡಿ ಬರುವಂಥದ್ದು, ಮಕ್ಕಳಿಗೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ, ವ್ಯಾಪಾರ ವ್ಯವಹಾರದಲ್ಲಿ ಪ್ರಗತಿ, ಒಂದ ಎರಡ ಸಾಕಷ್ಟು ಖುಷಿಯನ್ನ ಕೊಟ್ಟು ಹೋಗ್ತಾ ಇದ್ದಾರೆ. ತುಂಬಾ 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 ಅಂದ್ರೆ ಬಂಗಾರದಂತ ದಿನಗಳು ಮಕರ ರಾಶಿಯವರಿಗೆ 2025ರಿಂದ ಈ ಏಪ್ರಿಲ್ ತಿಂಗಳು 1ನೇ ತಾರೀಕಿನಿಂದ 2025ರಿಂದ ಶುರುವಾಗ್ತಾ ಇದೆ.
ಇನ್ನು ಬೇರೆ ವಿಚಾರಗಳಲ್ಲಿ ಹಣಕಾಸಾಗಿರ್ಬೋದು, ಉದ್ಯೋಗ, ವ್ಯವಹಾರ ಯಾವ ರೀತಿ ಇದೆ ಗುರುಗಳು?
ಖಂಡಿತ. ಈಗ ವಿಶೇಷವಾಗಿ ಮಕರ ರಾಶಿ ವಿಶ್ವಾವಸು ನಾಮ ಸಂವತ್ಸರ ನೋಡ್ಲಿಕ್ಕಾಗಿ ಯುಗಾದಿಯ ಫಲಗಳು ಹೇಗಿರುತ್ತೆ ಅಂದ್ರೆ, ಹೌದು, ಈ ಸಾಡೆ ಸಾತಿ ಮುಗೀತು, ನಮಗೆ ಶನಿ ಭಗವಾನರು ಒಳ್ಳೆಯ ಫಲಗಳನ್ನ ಕೊಟ್ಟು ಹೋಗ್ತಾ ಇದ್ದಾರೆ. ನಮ್ಮ ಮನಸ್ಸಿಗೆ ಏನು ನೋವಾಗಿತ್ತು, ದುಃಖ ಆಗಿತ್ತು, ಅದಕ್ಕೆಲ್ಲ ಗಾಯಕ್ಕೆ ವಾಸಿ ಮಾಡಿ ಮಲಾಮನ್ನ ಹಚ್ಬಿಟ್ಟು ಹೋಗ್ತಾ ಇದ್ದಾರೆ. ಅದು ಸಂತೋಷದ ವಿಷಯ. ಆದರೆ ಈ ವರ್ಷ ಪೂರ್ತಿ ನಾವೇನು ಹೆಜ್ಜೆಗಳನ್ನ ಇಡ್ತೀವಿ, ಯೋಚಿಸಿ ನಿರ್ಧಾರ ತಗೋಬೇಕು ಅಂತ ಬರುತ್ತೆ. ಒಂದು ಸ್ವಲ್ಪ ರಿಲ್ಯಾಕ್ಸ್ ಆಗಿ ಕೂತ್ಕೊಂಡು ಈ ನಿರ್ಧಾರ ನಾನು ತೆಗೆದುಕೊಂಡಂಥದ್ದು ಸರಿನಾ ಅಥವಾ ತಪ್ಪ, ಎರಡಲ್ಲ 10 ಸಲ ಪರಾಮರ್ಶೆ ಮಾಡಿ ಯೋಚನೆ ಮಾಡಬೇಕು ಅಂತ ಬರುತ್ತೆ. ಇನ್ನ ಹಾರ್ಡ್ ವರ್ಕ್ ಹೆಚ್ಚಿನದಾಗಿ ಏನು ಹೇಳುತ್ತೆ ಅಂತಂದ್ರೆ, ಸಾಡೆ ಸಾತಿ ಎಲ್ಲ ಮುಗೀತು, ನಾವು ಮಕರ ರಾಶಿಯವರು ರಿಲ್ಯಾಕ್ಸ್ ಆದ್ವಿ, ಯಶಸ್ಸು ಅನ್ನೋದು ಹಾಗೆ ತುಂಬಾ ಬರ್ತಾ ಇರುತ್ತೆ, ನಮಗೆ ಹರಿದು ಬರ್ತಾ ಇರುತ್ತೆ. ಹಣದ ಫ್ಲೋ ಹೆಚ್ಚಾಗುತ್ತೆ, ಯಶಸ್ಸು, ಖ್ಯಾತಿ ಎಲ್ಲ ಬರ್ತಾ ಇರುತ್ತೆ. ಒಳ್ಳೆ ಬಂಗಾರ ತಗೋತೀವಿ, ಬೆಳ್ಳಿ ತಗೋತೀವಿ, ಮನೆಗೆ ಒಂದು ಐಷಾರಾಮಿ ವಸ್ತುಗಳನ್ನ ತಗೋತೀವಿ, ಪೀಠೋಪಕರಣಗಳು ಎಲ್ಲ ತಗೋತೀವಿ. ಒಂಚೂರು ವರ್ಕಲ್ಲಿ ರಿಲ್ಯಾಕ್ಸ್ ಆಗ್ತೀವಿ. ಆಗ ಏನಿತ್ತು ಅಂದ್ರೆ 2 ಅವಕಾಶಗಳಿತ್ತು, ಅದಕ್ಕೆ ಸ್ಟ್ರಗಲ್ ಮಾಡ್ತಾ ಇದ್ವಿ ಸಾಡೆ ಸಾತಿಯಲ್ಲಿ. ಈಗ 10 ಅವಕಾಶಗಳು ಬರುತ್ತೆ. ಅವಕಾಶಗಳು ಇದೆಯಲ್ಲ ಅಂತ ರಿಲ್ಯಾಕ್ಸ್ ಆಗ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಅಲ್ಲಿ ನಮಗೆ ಮತ್ತೆ ಶನಿ ಭಗವಾನರು ಮತ್ತೆ ನಮಗೆ ಚಾಟಿ ಏಟಿಂದ ಬೀಸುವಂಥದ್ದು. ಹಾಗಾಗಿ ಅದನ್ನ ರಿಲ್ಯಾಕ್ಸ್ ಆಗ್ಬಾರ್ದು. ಹಾರ್ಡ್ ವರ್ಕ್ ನಮ್ದು ಇರಲೇಬೇಕು, ಕಠಿಣ ಶ್ರಮ ಇರಲೇಬೇಕು. ಶನಿ ಭಗವಾನರು ಪಾಠ ಕಲಿಸಿದ್ದಾರೆ, ಅದನ್ನ ಮರ್ತು ಬಿಟ್ಟು ನಾವು ಪರವಾಗಿಲ್ಲ 10 ಅವಕಾಶ ಬರ್ತಾ ಇದೆ ರಿಲ್ಯಾಕ್ಸ್ ಆಗೋಣ ಅಂತಂದ್ರೆ ಮತ್ತೆ ನಮಗೆ ಏಟ್ ಕೊಡುತ್ತೆ. ಅದನ್ನ ಜಾಗೃತಿಯಾಗಿ ಇಟ್ಕೋಬೇಕು. ಆರ್ಥಿಕವಾಗಿ ನೋಡ್ಲಿಕ್ಕಾಗಿ ನಮಗೆ ಯಾವ ತೊಂದರೆಯೂ ಕಾಣ್ತಾ ಇಲ್ಲ. ಸಾಕಷ್ಟು ಹಣ ಹರಿದು ಬರುತ್ತೆ, ಸಾಕಷ್ಟು ಹಣ ಹರಿದು ಬರುತ್ತೆ. ಉಳಿಸ್ಕೋಬೇಕು, ಇನ್ವೆಸ್ಟ್ಮೆಂಟ್ ಮಾಡ್ಕೋಬೇಕು. ಇನ್ವೆಸ್ಟ್ಮೆಂಟ್ ಅಂದ್ರೆ ಯೋಚಿಸಿ ಇನ್ವೆಸ್ಟ್ಮೆಂಟ್ ಮಾಡಿ. ಗುರು ಹಿರಿಯರು ಮಾರ್ಗದರ್ಶಕರು ಅಥವಾ ಆ ಫೀಲ್ಡಲ್ಲಿರುವಂಥ ಎಕ್ಸ್ಪರ್ಟ್ಸ್ಗಳ ಹತ್ರ ಈಗ ಒಂದು ಸೈಟ್ ತಗೋತಾ ಇದ್ದೀನಿ, ತಗೊಳ್ಬೇಕಾ ಬೇಡವಾ, ಇದರಲ್ಲಿ ನಾನು ಇನ್ವೆಸ್ಟ್ ಮಾಡಿದರೆ ಲಾಭ ಆಗುತ್ತಾ, ಇದು ನನಗೆ ಲೀಗಲ್ ಆಗಿ ಕರೆಕ್ಟ್ ಆಗಿದೆಯಾ, ಈ ರೀತಿಯಾಗಿ ಮಾಡ್ಕೊಳ್ಳಿ. ವ್ಯಾಪಾರ ವ್ಯವಹಾರ ಅಂತ ಬಂದಾಗ, ನೌಕರಿ ಅಂತ ಬಂದಾಗ ತುಂಬಾ ಚೆನ್ನಾಗಿ ಇನ್ಕ್ರಿಮೆಂಟ್ ಇದೆ, ಪ್ರಮೋಷನ್ ಇದೆ, ಸಾಕಷ್ಟು ಹಣದ ಹರಿವಿದೆ. ಯಾರು ನಾವು ಔಟ್ಸೋರ್ಸ್ ಮಾಡ್ತಾ ಇದ್ದೀವಿ, ನೌಕರಿ ಅಲ್ಲದೆ ನಾವು ಈಗ ಮಂತ್ಲಿ ಪೇಮೆಂಟ್ ಮೇಲೆ ನಾವು ಡಿಪೆಂಡ್ ಇರಲ್ಲ, ಬೇರೆಯಾಗಿ ನಾವು ಔಟ್ಸೋರ್ಸ್ ಮಾಡ್ತಿರ್ತೀವಿ. ಗಿಗ್ ಎಕಾನಮಿ ಅಂತ ಹೇಳ್ತಾರೆ, ಆ ಥರ ಗಿಗ್ ಎಕಾನಮಿ ಮಾಡುವಂಥವ್ರು ಎಲ್ಲರಿಗೂ ಕೂಡ ಬೊಂಬಾಟಾಗಿದೆ. ಮಕರ ರಾಶಿಯವರಿಗೆ ಹಿಂದೆ ತಿರುಗಿ ನೋಡುವಂತಹ ಅವಶ್ಯಕತೆ ಇಲ್ಲ. ಇನ್ನ ವೈವಾಹಿಕ ಜೀವನವನ್ನ ನೋಡೋದಕ್ಕಿಂತ ಮುಂಚಿತವಾಗಿ ನಾನು ಪ್ರೇಮ ವಿವಾಹದ ಬಗ್ಗೆ ಹೇಳ್ತೀನಿ. ಯಾರು ಪ್ರೇಮ ವಿವಾಹವನ್ನ ಮಾಡಿ ಈ ಒಂದು ಮನೆಯಲ್ಲಿ ನಾವು ಕಾಯ್ತಾ ಇರ್ತೀವಿ, ಒಪ್ಪಿಗೆಗೋಸ್ಕರ ಕಾಯ್ತಾ ಇರ್ತೀವಿ. ಈ ವರ್ಷ 2025 ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳಲ್ಲಿ ನಿಮ್ಮ ಫೇವರ್ ಆಗಿ ರಿಸಲ್ಟ್ ಬರುವಂತಹ ಸಾಧ್ಯತೆ ಇದೆ. ಅಕ್ಟೋಬರ್, ನವೆಂಬರ್, ಡಿಸೆಂಬರ್ 2025ರಲ್ಲಿ ವಿವಾಹ ಆಗೇ ಆಗತ್ತೆ, ಕಂಕಣ ಬಲ ಕೂಡಿ ಬರುತ್ತೆ. ಸ್ವಲ್ಪ ತಾಳ್ಮೆಯಿಂದ ಕಾದ್ರೆ ಈ ವರ್ಷದ ಕೊನೆಗೆ ಸಿಹಿ ಫಲ ಇದೆ ಅನ್ನುವುದು ಪ್ರೇಮ ವಿವಾಹದ ವಿಷಯದಲ್ಲಿ ಬರುತ್ತೆ. ಇನ್ನ ವೈವಾಹಿಕ ಜೀವನವನ್ನ ನೋಡ್ಲಿಕ್ಕಾಗಿ ಸಾಕಷ್ಟು ಶುಭ ಇದೆ. ಆದರೆ ಸೆಪ್ಟೆಂಬರ್ ಸ್ವಲ್ಪ ಆ ತಿಂಗಳು ಅಂದ್ರೆ ಆಗಸ್ಟ್ ಸೆಪ್ಟೆಂಬರ್ ಆ 2 ತಿಂಗಳಲ್ಲಿ ದಾಂಪತ್ಯದಲ್ಲಿ ಒಂಚೂರು ಮಾತಿಗೆ ಮಾತು ಬೆಳೆದು ಸ್ವಲ್ಪ ವಿರಸ ಅಂತ ಬರುತ್ತೆ. ಅದನ್ನೊಂದು ನೋಡ್ಕೊಂಡ್ರೆ ಎಲ್ಲ ಶುಭ ಇರುತ್ತೆ. ಇನ್ನ ಕುಟುಂಬದ ಜೀವನದಲ್ಲಿ ಮಂಗಳ ಕಾರ್ಯ ಅಂತ ತೋರಿಸುತ್ತೆ. ಮನೆಯಲ್ಲಿ ಮಂಗಳ ಕಾರ್ಯ ನಡೆಯುತ್ತೆ, ಬಂಧು ಬಾಂಧವರು ಬರ್ತಾರೆ, ಎಲ್ಲರೊಟ್ಟಿಗೆ ಊಟ ಮಾಡುವಂಥದ್ದು, ಟ್ರಿಪ್ ಹೋಗುವಂಥದ್ದು, ಫ್ಯಾಮಿಲಿ ವಿಷಯದಲ್ಲಿ ಶುಭ, ಅತ್ಯಂತ ಶುಭ ಇದೆ. ವೃತ್ತಿ ಜೀವನ ಚೆನ್ನಾಗಿದೆ, ಹೊಸ ತಿರುವು ಪಡೆಯುತ್ತೆ. ಅಂದ್ರೆ ನೀವು ಏನು ಯೋಚನೆ ಮಾಡಿಲ್ವೋ ಅಂತಹ ಪ್ರಾಜೆಕ್ಟ್ಗಳು ನಿಮಗೆ ಬರುತ್ತೆ. ಒಳ್ಳೆಯ ಶುಭ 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 ಇದೆ ಮಕರ ರಾಶಿಯವರಿಗೆ. ಹಿಂದೆ ತಿರುಗಿ ನೋಡುವಂತಹ ಅವಶ್ಯಕತೆ ಇಲ್ಲ. ಇನ್ನು ಆರೋಗ್ಯದ ದೃಷ್ಟಿ ಅಂತ ಬಂದಾಗ ಒಂದ್ ಸ್ವಲ್ಪ ಈ ವರ್ಷ ನೀರನ್ನ ಜಾಸ್ತಿ ನೀವು ಕುಡಿಬೇಕಾಗತ್ತೆ. ಹಂಗಂತ ಹೇಳಿ ನಮ್ಮ ಶರೀರ ಎಷ್ಟು ಕೇಳುತ್ತೆ ಅದಕ್ಕಿಂತ ಜಾಸ್ತಿ ಕುಡಿಯುವಂಥದ್ದಲ್ಲ. ನಾವು ಏನ್ ಮಾಡ್ತಾ ಇದ್ವಿ ಈ ಹಿಂದೆ ಅಂತಂದ್ರೆ, ಮನೇಲಿ ಹೇಳ್ತಾ ಇದ್ರು ದೊಡ್ಡವರು, ತಂದೆ ತಾಯಿಗಳು, ನಮ್ಮ ಅಜ್ಜ ಅಜ್ಜಿ, ನೀರು ಕುಡಿಬೇಕು, ದಿವಸಕ್ಕೆ ಎಷ್ಟು ಶರೀರಕ್ಕೆ ಅಗತ್ಯ ಇದೆ ಅಂತ. ನಾವು ಮಕರ ರಾಶಿಯವರು ನೆಗ್ಲೆಕ್ಟ್ ಮಾಡ್ತಾ ಬರ್ತಾ ಇದ್ವಿ. ಇಷ್ಟೇ ಇಷ್ಟು ನೀರು ಕುಡಿಯೋದು, ಕಾನ್ಸ್ಟಿಪೇಷನ್ನು, ಡೈಜೆಷನ್ನು ಮತ್ತೊಂದು ಅದಕ್ಕೆ ಕಾರಣ ಆಗ್ತಾ ಇತ್ತು. ವಿಶೇಷವಾಗಿ ಮಂಗಳನ ವರ್ಷ ಆಗಿರೋದ್ರಿಂದ ನೀವು ಸ್ವಲ್ಪ ಯೋಚನೆ ಮಾಡ್ಕೊಳ್ಳಿ. ಹೋದ ವರ್ಷ ನಾವು 2024 ಅಲ್ಲಿ ನಮ್ಮ ಬಾಡಿಗೆ ವಾಟರ್ ಕನ್ಸಂಪ್ಷನ್ ಎಷ್ಟಿತ್ತು? ಕಡಿಮೆ, ತುಂಬಾ ಕಡಿಮೆ ಇತ್ತು. ಅದನ್ನು ಈ ಸಲ ನಾವು ಜಾಸ್ತಿನೂ ಬೇಡ, ಕಡಿಮೆನೂ ಕೂಡ ಬೇಡ, ಎಷ್ಟು ಅಪ್ರಾಪ್ರಿಯೇಟ್ ಬೇಕೋ ಅಷ್ಟನ್ನ ಸ್ವೀಕಾರ ಮಾಡಲೇಬೇಕಾಗತ್ತೆ. ಇನ್ನು ಮಿಕ್ಕಿದ್ದು ಯಾವ ತೊಂದರೆಯೂ ಇಲ್ಲ. ಆಂಜನೇಯನ ಆರಾಧನೆ ಮಾಡಿಕೊಂಡು ನಾವು ಮುನ್ನುಗ್ಗಿದ್ರೆ ಮಕರ ರಾಶಿಯವರಿಗೆ ಅತ್ಯಂತ ಶುಭ ಫಲ.
ಸರಿ ಗುರುಗಳೇ, ಇನ್ನು ಮಕರ ರಾಶಿಯವ್ರಿಗೆ ಎಲ್ಲವೂ ಚೆನ್ನಾಗಿದೆ ಅಂತ ಹೇಳಿದ್ರಿ, ಅವ್ರಿಗೆ ದಿನನಿತ್ಯ ಉತ್ತಮವಾಗಿರೋದಕ್ಕೆ ಪರಿಹಾರ ಹೇಳೋದಾದ್ರೆ ಗುರುಗಳೇ?
ಖಂಡಿತ ಖಂಡಿತ. jeeth media network ಅಲ್ಲಿ ನಾವು ಶ್ರೀಕೃಷ್ಣ ಮಧುರಾಷ್ಟಕಂ ಎನ್ನುವ ಸ್ತೋತ್ರವನ್ನ ಅಪ್ಲೋಡ್ ಮಾಡಿದ್ದೀವಿ. ಮಕರ ರಾಶಿಯವರು ಪ್ರತಿದಿನ ಬೆಳಗ್ಗೆ ಸಂಜೆ ಶ್ರೀಕೃಷ್ಣ ಮಧುರಾಷ್ಟಕಮನ್ನ ಪ್ರಶಾಂತವಾಗಿ ಕೂತ್ಕೊಂಡ್ಬಿಟ್ಟು ಕೇಳಿಸ್ಕೊಂಡ್ಬಿಟ್ರೆ ಪ್ರತಿದಿನ ಜೇನುತುಪ್ಪ ಒಂದು ಹನಿಯನ್ನ ತಿಂದಷ್ಟೇ ಅವರು ಸಿಹಿ ಫಲವನ್ನ ಪ್ರತಿದಿನ ಪಡಿತಾ ಹೋಗ್ತಾರೆ. ಇದರಲ್ಲಿ ಎರಡು ಮಾತು.
ಸರಿ ಗುರುಗಳೇ, ಮಕರ ರಾಶಿಯ ಬಗ್ಗೆ ಸಾಡೆ ಸಾತಿ ಕೂಡ ಮುಗಿತಾ ಬಂತ, ಅದಾದ್ಮೇಲೆ ಯಾವ ರೀತಿಯಾಗಿ ಫಲಗಳಿದೆ ಅಂತ ತಿಳಿಸ್ಕೊಟ್ಟಿದ್ದೀರಾ. ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ಮಕರ ರಾಶಿಯವರಿಗೆ 2025 ಏಪ್ರಿಲ್ ನಂತರ ಮುಟ್ಟಿದ್ದೆಲ್ಲ ಚಿನ್ನ, ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುತ್ತೆ. ಹಣಕಾಸಿನ ಅಭಿವೃದ್ಧಿ, ವ್ಯವಹಾರ ಅಭಿವೃದ್ಧಿ, ದಾಂಪತ್ಯ ಜೀವನ ಎಲ್ಲವೂ ಕೂಡ ಚೆನ್ನಾಗಿರುತ್ತೆ. ಆದ್ರೆ ನಾವು ಸೋಂಬೇರಿಗಳಾಗಿರ್ಬಾರ್ದು, ಹಾರ್ಡ್ ವರ್ಕ್ ಮಾಡ್ಬೇಕು ಅಂತ ಗುರುಜಿಗಳು ತಿಳಿಸ್ಕೊಟ್ರು. ಹಾಗೆ ಸರಳವಾದಂತ ಪರಿಹಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ನೀವು ಕೂಡ ಇದನ್ನ ಟ್ರೈ ಮಾಡಿ, ಹಾಗೆ ನಿಮಗೆ ಯಾವ ರೀತಿಯಾದಂತಹ ರಿಸಲ್ಟ್ಗಳು ಸಿಕ್ಕಿದೆ ಅನ್ನುವಂಥದ್ದನ್ನ ಕೂಡ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ನೀವು ತಿಳಿಸಬಹುದು. ಅಷ್ಟೇ ಅಲ್ಲದೆ ನಿಮಗೆ ಏನಾದರೂ ಪ್ರಶ್ನೆ ಇತ್ತು ಗುರುಜಿ ಜೊತೆ ಅದನ್ನ ಕೇಳಬೇಕು ಅಥವಾ ನೆಕ್ಸ್ಟ್ ಈ ತರ ವಿಡಿಯೋ ಮಾಡಿ ಗುರುಗಳೇ ಅಂತ ತಿಳಿಸ್ಬೇಕು ಅಂತಿದ್ರೆ ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಅಥವಾ ಗುರುಗಳ ಕನ್ಸಲ್ಟೇಷನ್ ನಿಮಗೆ ಬೇಕು ಅಂತಂದ್ರೂ ಕೂಡ ನಮ್ಮ ಸ್ಕ್ರೀನ್ ಅಲ್ಲಿ ಸ್ಕ್ರಾಲ್ ಆಗ್ತಿರುವಂತಹ ನಂಬರ್ಗೂ ಕೂಡ ನೀವು ಕರೆಯನ್ನ ಮಾಡಿ ಗುರೂಜಿ ಅವರ ಅಪಾಯಿಂಟ್ಮೆಂಟ್ ಕೂಡ ನೀವು ಪಡ್ಕೊಳ್ಬಹುದಾಗಿದೆ. ಹಾಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಡ್ತಾ ಇದ್ರೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರು ಕುಟುಂಬ ಸದಸ್ಯರೊಂದಿಗೆ ವಿಡಿಯೋವನ್ನ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ಪಾಡ್ಕಾಸ್ಟ್ ನಲ್ಲಿ ಮತ್ತೊಂದು ರಾಶಿ ಭವಿಷ್ಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದ.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.